ಮೊನ್ನೆ ತಾನೇ ಪೂರ್ಣಗೊಂಡ, ಸ್ಥಗಿತಗೊಂಡ ಲೋಕಸಭಾ ಮತ್ತು ರಾಜ್ಯಸಭೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಸಭೆಯ ಚೇರ್ಮನ್ನು ಮತ್ತು ಲೋಕಸಭೆಯ ಸ್ಪೀಕರ್ಗೆ ಒಂದು ಪತ್ರವನ್ನು ಬರೆದು ರಾಷ್ಟ್ರದಲ್ಲಿ ಒಂದು ಐತಿಹಾಸಿಕ ಸಂದರ್ಭ, ರಾಷ್ಟ್ರದಲ್ಲಿ ನಾವು ಸಂವಿಧಾನವನ್ನು 75 ವರ್ಷಗಳ ಕಾಲ ಸಂವಿಧಾನದ ಮೂಲಕ ಈ ರಾಷ್ಟ್ರವನ್ನು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ಸುಸಂದರ್ಭದಲ್ಲಿ ಸಂಪೂರ್ಣವಾದ ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕು ಅಂಥೇಳಿ ಅವರಲ್ಲಿ ಮನವಿ ಮಾಡಿದಾಗ ಆ ಮನವಿಗೆ ಒಪ್ಪಿ ಚರ್ಚೆಯನ್ನು ಪ್ರಾರಂಭ ಮಾಡ್ತಾರೆ. ಇಂಥ ಒಂದು ಗಂಭೀರವಾದ ಚರ್ಚೆಯ ಸಮಯದಲ್ಲಿ ಈ ರಾಷ್ಟ್ರಕ್ಕೆ ಯಾವ ರೀತಿ ಸಂವಿಧಾನ ಬಂತು, ಸಂವಿಧಾನದ ಮೂಲಕ ಸಮಾನತೆ ಹಾಗೂ ಮಹಿಳೆಯರಿಗೆ ಸಮಾನವಾದ ಹಕ್ಕು, ದಲಿತರಿಗೆ ಮತ್ತು ದುರ್ಬಲ ವರ್ಗದವರಿಗೆ ಮೀಸಲಾತಿ, ಎಲ್ಲ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇತ್ತು. 75 ವರ್ಷಗಳ ಕಾಲ ಸಂವಿಧಾನ ಬಂದ ನಂತರ ರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು ಮತ್ತು ಅಭಿವೃದ್ಧಿಗಳ ಬಗ್ಗೆ ಚರ್ಚೆ ಆಗಬೇಕಾಗಿದ್ದ ಸಂದರ್ಭ. ಯಾಕಂತ ಹೇಳಿದ್ರೆ 3000 ವರ್ಷದ ಇದ್ದಂಥ ನಾಗರಿಕತೆಯಲ್ಲಿ ಅಸಮಾನತೆಯಿಂದ ತುಂಬಿದಂಥದ್ದು. 3000 ವರ್ಷದ ಹಿಂದೆ ಇದ್ದಂಥ ನಾಗರಿಕತೆಯಲ್ಲಿ ಎಲ್ಲರೂ ಸಹ ಸಮಾನರಲ್ಲ, ಮನುಷ್ಯರು ಮನುಷ್ಯರು ಸಮಾನರಲ್ಲ, ಎಲ್ಲರೂ ಮೇಲ್ಜಾತಿಯ ಸೇವೆಗೆ ಇರಬೇಕು ಅಂತ ಇದ್ದಂಥ ನಾಗರಿಕತೆಯಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿದಂಥ ಕೊಡುಗೆ, ಭಾರತದ ಸಂವಿಧಾನ ಒಂದು ಪವಿತ್ರವಾದ ಗ್ರಂಥ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಪ್ರಾಂತ್ಯದವ್ರಿಗೂ ಸಹ ಎಲ್ಲ ರೀತಿಯ ರಕ್ಷಣೆ, ಅವಕಾಶಗಳು ಎಲ್ಲವನ್ನು ಕೊಡ್ತಕ್ಕಂಥ ಸಂವಿಧಾನದ ಬಗ್ಗೆ ಚರ್ಚೆ ಮಾಡೋ ಬದಲು ಪರೋಕ್ಷವಾಗಿ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಕೇಂದ್ರದಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳು ಚರ್ಚೆಯ ಸಮಯದಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಒಂದು ರೀತಿಯಲ್ಲಿ ಅಪಮಾನ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿ ಆಮೇಲೆ ಅದನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿದ್ರು.
अभी एक फैशन हो गया है ಅಂಬೇಡ್ಕರ್ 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 ಅಂತ ಹೇಳಿ. ಇಷ್ಟು ಬಾರಿ ಅಂಬೇಡ್ಕರ್ ಅಂತ ಅನ್ನೋ ಬದಲು इतना नाम अगर भगवान का लेते हैं साथ में 7 जन्म तक ಸ್ವರ್ಗ ಮಿಲ್ ಜಾತಾ ಅಂತ ಹೇಳಿ. ಅಂದರೆ ಇಷ್ಟೊಂದು ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ದೇವರ ಹೆಸರು ಹೇಳಿದರೆ ನಿಮಗೆ 4 ಜನ್ಮದಲ್ಲೂ ಸಹ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿ ಒಂದು ರೀತಿಯ ವ್ಯಂಗ್ಯ ಮಾಡಿ, ಸಂವಿಧಾನವನ್ನು ವ್ಯಂಗ್ಯ ಮಾಡಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಸಹ ಒಂದು ರೀತಿಯಲ್ಲಿ ನೋಡಿದಂಥ ಈ ಮಹಾನ್ ಗಡಿಪಾರ್ Amit shahರವರು ಈ ದೇಶದಲ್ಲಿ ಕ್ಷಮೆ ಯಾಚನೆ ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇದು Amit shahರವರ ಕಾರ್ಯಸೂಚಿ ಅಂತ ನನಗೇನು ಅನಿಸೋದಿಲ್ಲ. ಯಾವಾಗ ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಅವರ ಗುರು ಗೋಲ್ವರ್ಕರ್ ಮತ್ತು ಹೆಡ್ಗೆವಾರ್, ಸಾವರ್ಕರ್ ಇವರೆಲ್ಲರೂ ಸಹ ಹೆಡ್ಗೆವಾರ್ ಇದ್ದಾಗ ಸಂವಿಧಾನ ಇರಲಿಲ್ಲ. ಸಾವರ್ಕರು ಮತ್ತು ಗೋಲ್ವರ್ಕರ್ ಅವರು ಸಂವಿಧಾನವನ್ನು, ತ್ರಿವರ್ಣ ಧ್ವಜವನ್ನು ಯಾವತ್ತೂ ಸಹ ಒಪ್ಪಿರಲಿಲ್ಲ ಮತ್ತು ಮೀಸಲಾತಿಯನ್ನು ಒಪ್ಪಲಿಕ್ಕೆ ತಯಾರಿರಲಿಲ್ಲ. ಸಂವಿಧಾನವನ್ನು ನಾವು ರಚನೆ ಮಾಡಿದಾಗ ಆರ್ಗನೈಸರ್ ಅಂಥೇಳಿ ಏನು ಅವರ ಪತ್ರಿಕೆ ಇದೆ, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಒಂದು ಲೇಖನ ಬಂದಿತ್ತು. ಆ ಲೇಖನದಲ್ಲಿ ನಾವು ಈ ಸಂವಿಧಾನವನ್ನು ಒಪ್ಪಲಿಕ್ಕೆ ತಯಾರಿಲ್ಲ, ಇದು ಯಾಕಂತ ಹೇಳಿದ್ರೆ ಇದರಲ್ಲಿ ಭಾರತೀಯತೆ ಅನ್ನೋದೇನೂ ಇಲ್ಲ, ಪಾಶ್ಚಿಮಾತ್ಯ ದೇಶದಿಂದ ಕೆಲವು ಅಂಶಗಳನ್ನು ಆರಿಸ್ಕೊಂಡು ಮಾಡಿರ್ತಕ್ಕಂಥ ಸಂವಿಧಾನವನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸಾವರ್ಕರ್ ಅವರು ಸಹ ಅದನ್ನು ಒಪ್ಪಿರಲಿಲ್ಲ ಮತ್ತು ಗೋಲ್ವರ್ಕರು ಸಹ ಇದನ್ನು ಒಪ್ಪಿರಲಿಲ್ಲ. ಅದೇ ರೀತಿ ತ್ರಿವರ್ಣ ಧ್ವಜವನ್ನು ಸಹ ಒಪ್ಪದೇ ಇರ್ತಕ್ಕಂಥ ಈ ಮಹಾನುಭಾವರು ತ್ರಿವರ್ಣ ಧ್ವಜ 3 ಬಣ್ಣ ಅಶುಭ, ಇದನ್ನು ನಾವು ಒಪ್ಪಲಿಕ್ಕಾಗೋದಿಲ್ಲ, ಅವರಿಗೆ ಭಗವಧ್ವಜ ಬೇಕು ಅಂಥೇಳಿ ಮಾಡಿದಂಥ ಮಹಾನ್ ವ್ಯಕ್ತಿಗಳು ಇವರ ಕಚೇರಿಗಳ ಮೇಲೆ ಎಲ್ಲೂ ಸಹ ತ್ರಿವರ್ಣ ಧ್ವಜವನ್ನು ಸುಮಾರು 52 ವರ್ಷಗಳ ಕಾಲ ಇವರು ಆರಿಸಿರಲಿಲ್ಲ. ಸಾವರ್ಕರ್ ಅವರು ಒಪ್ಪಿರಲಿಲ್ಲ, ಗೋಲ್ವರ್ಕರ್ ಅವರು ಸಹ ಒಪ್ಪಿರಲಿಲ್ಲ.